ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಲಕ್ಷ್ಮೀಪತೆ ಸಪರ್ಯಂಕಃ ಶಂಭೋ ಸರ್ವಾಂಗಭೂಷಣಃ ಯೋ ದೇವಃ ಪುತ್ರದೋ ನಿತ್ಯಂ ಸಮೇ ನಾಗಃ ಪ್ರಸೀದತು. ಎಲ್ಲರಿಗೂ ನಮಸ್ಕಾರಗಳು. ನಾಗದೇವತೆಗಳನ್ನು ಆರಾಧಿಸುವ ಕ್ರಮ ನಮ್ಮ ಭಾರತೀಯರಲ್ಲಿ ಸನಾತನ ಪರಂಪರೆಯಾಗಿ ಬಂದಿದೆ. ಅದಕ್ಕೆ ಹಲವು ಕಾರಣಗಳಿದೆ. ಒಂದು, ಈ ನಾಗಗಳು ಭೂಮಿಯನ್ನು, ಮಣ್ಣನ್ನು, ಸಸ್ಯ, ಕೃಷಿ, ಬೆಳೆ ಇದಕ್ಕೆಲ್ಲ ಪೂರಕವಾಗಿರುತ್ತೆ ಅಂತ. ಎರಡನೆಯದು, ಜಾತಕ ರೀತಿಯ ಕಾಲಸರ್ಪದೋಷ, ನಾಗಹತ್ಯಾ ದೋಷ, ಮಕ್ಕಳಾಗದಿರುವಿಕೆ, ಚರ್ಮವ್ಯಾಧಿ, ಈ ಎಲ್ಲಕ್ಕೂ ಪರಿಹಾರ ಮತ್ತು ಭೋಗಭಾಗ್ಯ ಪ್ರಾಪ್ತಿಗಾಗಿ. ಏಕೆಂದರೆ ನಾಗಗಳು ನಿಧಿಯನ್ನು ಕಾಪಾಡ್ತಾ ಇರ್ತಾರೆ, ಅವರು ಅದಕ್ಕೆ ಅಧಿಕಾರಿಗಳು ಅಂತ ನಮ್ಮಲ್ಲಿ ಹೇಳಿಕೆ ಇದೆ. ಆದ್ದರಿಂದ ನಾಗಾರಾಧನೆಯನ್ನು ಮಾಡ್ತಾರೆ. ಇನ್ನು ಮೂರನೆಯದು, ಪೌರಾಣಿಕ ಹಿನ್ನೆಲೆಯಲ್ಲಿ ನಮ್ಮ ಈ ಇಡೀ ಭೂಮಂಡಲವನ್ನು ಹೊತ್ತಿರತಕ್ಕಂಥವನು ಸಂಕರ್ಷಣ ನಾಮಕನಾಗಿರತಕ್ಕಂಥ ಶೇಷದೇವ. ನಮ್ಮನ್ನೆಲ್ಲ ಆತ ಧರಿಸಿದ್ದಾನಾದ್ದರಿಂದ ಆ ಕೃತಜ್ಞತೆಗಾಗಿ ನಾವು ನಾಗಾರಾಧನೆಯನ್ನು ಮಾಡುತ್ತೇವೆ. ಇನ್ನು ನಾಲ್ಕನೆಯದು, ತಾತ್ವಿಕವಾಗಿ ಹೇಳುವುದಾದರೆ ಸರ್ಪ ಕುಂಡಲಿನಿ ಶಕ್ತಿಯ ಒಂದು ಪ್ರತೀಕ ಅಂತ ಹೇಳಿ ಹೇಳುತ್ತಾರೆ. ಯೋಗ ಸಾಧನೆಯಲ್ಲಿ ಮತ್ತು ಅದರ ಸಿದ್ಧಿಗಾಗಿ ನಾಗಾರಾಧನೆಯ ಒಂದು ಶ್ರೇಷ್ಠತೆ, ಮಹತ್ವವನ್ನು ನಾವು ತಿಳಿಯಬೇಕಾಗಿದೆ. ಮತ್ತು ಈ ನಾಗಾರಾಧನೆಯನ್ನು ನಾವು ಪ್ರಧಾನವಾಗಿ ಪೂಜೆ ಮಾಡುವುದು ಒಂದು ಹುತ್ತಕ್ಕೆ, ಮತ್ತೊಂದು ಅಶ್ವತ್ಥ ಕಟ್ಟೆಯಲ್ಲಿರಬಹುದಾದಂಥ ಮೂರು ನಾಗದೇವತೆಗಳಿಗೆ. ಅಸಲಿಗೆ ಈ ನಾಗದೇವತೆಗಳು ಯಾರು? ನಾವು ಅಶ್ವತ್ಥಕಟ್ಟೆಯ ಅಡಿಯಲ್ಲಿ ಸ್ಥಾಪನೆ ಮಾಡಿ ಪೂಜಿಸಬಹುದಾದ ಮೂರು ನಾಗರ ಕಲ್ಲಿನಲ್ಲಿರಬಹುದಾದ ಆ ದೇವತೆಗಳು ಯಾರು ಅನ್ನುವುದನ್ನು ತಿಳಿಯಬೇಕು. ಈ ನಾಗಪಂಚಮಿಯ ದಿನದಂದು ವಾಸುಕಿ ಇತ್ಯಾದಿ ಅನೇಕ ಸರ್ಪ ನಾಗ ದೇವತೆಗಳೇ ಮಾನಸಾದೇವಿಯನ್ನ, ಜರತ್ಕಾರುವನ್ನ, ಆಸ್ತೀಕರನ್ನ ಆರಾಧನೆ ಮಾಡಿ ಈ ಮೊದಲೇ ಹೇಳಿದಂತೆ ಅನೇಕ ದೋಷಗಳು ಏನಿದ್ದಾವೆ ಅದನ್ನೆಲ್ಲ ಹೋಗಲಾಡಿಸಿ ನಾಗಭಯ, ಸಂತಾನ ಪ್ರಾಪ್ತಿ ಇದನ್ನೆಲ್ಲ ಕೊಟ್ಟು ನಮ್ಮನ್ನು ರಕ್ಷಣೆ ಮಾಡತಕ್ಕಂಥವರು ಅಂತ. ಹಾಗಾದರೆ ಈಗ ಹೇಳಿದ ಈ ಮಾನಸಾದೇವಿ ಯಾರು ಅಂದರೆ, ನಾವು ನೋಡುತ್ತಿರಬಹುದಾದ ಅಶ್ವತ್ಥಕಟ್ಟೆಯ ಆ ಮೂರು ಕಲ್ಲುಗಳಲ್ಲಿ, ಮೂರು ದೇವತೆಗಳಲ್ಲಿ ಮಧ್ಯದಲ್ಲಿರಬಹುದಾದಂತಹ, ನಮಸ್ಕರಿಸಿರಬಹುದಾದಂತಹ ದೇವಿಯೇ ಮಾನಸಾದೇವಿ ಅಂತ.
ಕಶ್ಯಪ ಮಹರ್ಷಿಗಳಿಗೆ ಹದಿಮೂರು ಜನ ಪತ್ನಿಯರು. ಅದರಲ್ಲಿ ಪ್ರಧಾನವಾದ ಒಬ್ಬಳು ಕದ್ರು. ಈ ಕದ್ರು ಎಂಬತಕ್ಕಂಥ ಮಹಾತಾಯಿಯಿಂದಲೇ ಸರ್ಪಜಾತಿಗಳು ಜಗತ್ತಿಗೆ ಬಂದದ್ದು. ಪ್ರಾರಂಭದ ಹಂತದಲ್ಲಿ ದುಷ್ಟ ಸರ್ಪಗಳ ಹಾವಳಿಯಿಂದಾಗಿ ಜಗತ್ತೆಲ್ಲ ಮಹಾ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾದಂತಾಯಿತು. ಇದನ್ನು ಗಮನಿಸಿ ಕಶ್ಯಪರು ಹೀಗೆ ಮನಸ್ಸಿನಲ್ಲಿ ಸಂಕಲ್ಪ ಮಾಡುತ್ತಿದ್ದ ಹಾಗೆಯೇ ಒಂದು ಸುಂದರವಾದ ಶಿಲಾಬಾಲಿಕೆ ಅವರ ಕಣ್ಣ ಮುಂದೆ ಕಂಡಂತಾಯಿತು. ಆ ಶಿಲಾಬಾಲಿಕೆ, ಆಹಾ, ಈ ಹೆಣ್ಣು ಮಗಳು ನನಗೆ ಮಗಳಾಗಬಾರದೆ ಅನ್ನತಕ್ಕಂಥ ಭಾವ ಅವರಿಗೆ ಬಂತು. ಅದೇ ಸಮಯಕ್ಕೆ ಸರಿಯಾಗಿ ಗಗನ ಮಾರ್ಗದಲ್ಲಿ ವೃಷಭಾರೂಢನಾಗಿ ಹೋಗುತ್ತಿದ್ದಂತಹ ಶಿವಪಾರ್ವತಿಯರು ಆ ಶಿಲಾಬಾಲಿಕೆಯ ಕಡೆಗೆ ಹಾಗೆ ನೋಡಿದರಂತೆ. ಆ ಶಿವನ ದೃಷ್ಟಿ ಬೀಳುತ್ತಿದ್ದಂತೆಯೇ ಆ ಬ ಶಿಲಾಬಾಲಿಕೆ ಜೀವಕಳೆಯಾಗಿ ಜೀವಂತವಾಗಿ ಸುಂದರಳಾದಂತಹ ಬಾಲೆಯಾಗಿ ನಿಂತಳು. ಶಿಲೆ ಬಾಲೆಯಾದಳು. ಮಹಾಸುಂದರಳಾದ ಈಕೆಯು ಶಿವನ ಮನಸ್ಸಂಕಲ್ಪದಿಂದ ಹುಟ್ಟಿದ ಕಾರಣ ಈಕೆಯನ್ನ ಮಾನಸಾದೇವಿ ಅಂತ ಹೇಳಿ ಕರೆದರು. ಈ ಮಾನಸಾದೇವಿಗೆ ಸಾಕ್ಷಾತ್ ಶಿವನೇ, ನೀನು ನನ್ನ ಕುಂಡಲಿನಿ ಸ್ವರೂಪ, ಆದ್ದರಿಂದ ನೀನು ಸಿದ್ಧಯೋಗಿನಿ, ನಾಗಮಾತಾ ಎಂದು ಪ್ರಸಿದ್ಧಿಯಾಗಲಿ. ಸರ್ಪಗಳಿಗೆ ನಾಗಗಳಿಗೆ ಅಧಿದೇವತೆಯಾಗುವಂಥ ಶಕ್ತಿ ನಿನ್ನಲ್ಲಿದೆ. ಇದೋ ನಿನಗೆ ಕೃಷ್ಣ ಮಂತ್ರವನ್ನು ಕೊಡುತ್ತಿದ್ದೇನೆ, ತಪಸ್ಸನ್ನು ಮಾಡು ಅಂತ ಹೇಳಿ ಕೃಷ್ಣ ಮಂತ್ರವನ್ನು ಕೊಟ್ಟನಂತೆ ಪರಮೇಶ್ವರ. ಅನೇಕ ಕಾಲ ಆ ಮಹಾತಾಯಿ ಪುಟ್ಟ ಹುಡುಗಿ ಇರುವುದರಿಂದಾಗಲೇ ತಪಸ್ಸಿನಲ್ಲಿ ನಿರತಳಾಗುತ್ತಾಳೆ. ಅನೇಕ ಯುಗಗಳ ಕಾಲ ತಪಸ್ಸನ್ನು ಮಾಡುತ್ತಾಳೆ ಅಂತ ವರ್ಣನೆ ಮಾಡಿದ್ದಾರೆ. ಆ ಮಹಾ ತೀವ್ರವಾದ ತಪಸ್ಸಿಗೆ ಮೆಚ್ಚಿದಂತಹ ಶ್ರೀಕೃಷ್ಣ ಪರಮಾತ್ಮ ಪ್ರಕಟನಾದ. ಆಕೆಯು ಕೃಷ್ಣನನ್ನ ಬಗೆ ಬಗೆಯಲ್ಲಿ ಪ್ರಾರ್ಥನೆ ಮಾಡುತ್ತಾಳೆ. ನಾವು ಗಮನಿಸಬೇಕಾದ್ದು, ಕೃಷ್ಣ ನಮ್ಮ ಎಲ್ಲರ ತಿಳುವಳಿಕೆ ಏನಪ್ಪ ಅಂದರೆ ಈಗ ದ್ವಾಪರ ಯುಗದಲ್ಲಿ ಅವತರಿಸಿದವನು ದೇವಕ ವಸುದೇವರಿಗೆ ಅನ್ನತಕ್ಕಂಥದ್ದು. ಆದರೆ ಈ ಕೃಷ್ಣ ಪರಮಾತ್ಮ ಗೋಲೋಕದಲ್ಲಿ ಸದಾಕಾಲ ರಾಧೆಯ ಜೊತೆ ಸದಾ ಇರ್ತಾನೆ. ಆ ಕೃಷ್ಣನೇ ಈ ಕೃಷ್ಣನಾಗಿ ಬಂದಿದ್ದಾನೆ ಅಂತ ನಾವು ತಿಳಿಯಬೇಕಾದ್ದು ಅಂತ. ಸರಿ, ತಪಸ್ಸಿನಿಂದ ಆಕೆಯ ದೇಹ ಕೃಶವಾಗಿ ಹೋಗಿತ್ತು, ಎಲುಬಿನ ಹಂದರವಾಗಿ ಹೋಗಿತ್ತು. ಇದನ್ನು ಕಂಡಂತಹ ಕೃಷ್ಣ ಆತನಿಗೆ ಜರತ್ಕಾರು ಅಂತ ಹೇಳಿ ಸಂಬೋಧನೆ ಮಾಡಿದನಂತೆ. ಮಾನಸಾದೇವಿ ಎನ್ನುವಂಥ ಹೆಸರಿನ ಜೊತೆಗೆ ಜರತ್ಕಾರು ಅಂತ ಕೃಷ್ಣ ಕರೆದದ್ದು ಮುಂದೆ ಆ ಹೆಸರಿನಿಂದ ಒಂದು ಮಹಾ ಕಾರ್ಯವಾಗಬೇಕಾಗಿದೆ ಅಂತ ಹೇಳಿ ಭವಿಷ್ಯವನ್ನು ತಿಳಿದು ಕೃಷ್ಣ ಹಾಗೆ ನುಡಿದನಂತೆ.
ಅಂದರೆ ಕೃಷಿಸಿ ಹೋದ ದೇಹ ಅಂತ ಅರ್ಥ. ಸರಿ ಆಯಿತು. ಕೃಷ್ಣ ಹೇಳಿದ, ಅಮ್ಮ ನಿನಗೆ ಏನು ವರವಾಗಬೇಕು ಕೇಳಮ್ಮ, ಯಾಕಾಗಿ ಇಷ್ಟೊಂದು ಘೋರ ತಪಸ್ಸನ್ನು ಮಾಡಿದ್ದೀಯಾ ಅಂದ. ಆಕೆ ಹೇಳಿದ್ಲು, ನಾನು ಯಾವ ವರಗಳ ಇಚ್ಛೆಯಿಂದ ತಪಸ್ಸನ್ನು ಮಾಡಲಿಲ್ಲ, ನನಗೆ ನೀನೇ ಬೇಕು ಕೃಷ್ಣ, ನಿನ್ನ ಅನುಗ್ರಹಕ್ಕಾಗಿ ನಾನು ತಪಸ್ಸನ್ನು ಮಾಡಿದ್ದೇನೆ ಅಂತಂದಳು. ಕೃಷ್ಣನಿಗೆ ಇವಳ ಈ ಮಾತು, ನಿಸ್ಪೃಹತೆಯ ಮಾತು ಕೇಳಿ ಮಹದಾನಂದವಾಗಿ ಹೋಯಿತು. ಎಲ್ಲರೂ ನಾನು ಪ್ರತ್ಯಕ್ಷವಾದರೆ ಏನಾದರೂ ವರಗಳನ್ನು ಕೇಳುವಂಥವರೇ ಸಿಗುತ್ತಾರೆ, ಆದರೆ ನಾನೇ ಬೇಕು ಅನ್ನುವಂಥ ಕೇಳುವ ಭಕ್ತರು ಎಷ್ಟು ಜನರಿದ್ದಾರೆ ಅನ್ನುವಂಥ ಆನಂದ ಕೃಷ್ಣನಿಗಾಯಿತು. ಅದು ಕೇವಲ ಯೋಗಿಗಳಿಗೆ ಮಾತ್ರ ಸಾಧ್ಯ. ಕೊನೆಗೆ ಆಕೆಯನ್ನು ತಾನು ಪೂಜ್ಯ ಸ್ಥಾನದಲ್ಲಿ ಲೋಕವೆಲ್ಲ ನೋಡಬೇಕು ಅಂತ ತಾನು ಸಂಕಲ್ಪ ಮಾಡಿಕೊಂಡು ಜಗತ್ತೆಲ್ಲ ಈಕೆಯನ್ನು ಪೂಜೆ ಮಾಡಬೇಕಾದರೆ ಮೊದಲು ನಾನು ಪೂಜಿಸಿ ತೋರಿಸಬೇಕು, ಆನಂತರ ಜನಗಳು ಈಕೆಯನ್ನು ಪೂಜಿಸ್ತಾರೆ ಅಂತ ಹೇಳಿ ಶಿವಸಂಕಲ್ಪದಿಂದ ಅವತರಿಸಿದಂತಹ ಮಹಾತಾಯಿ ಮಾನಸಾದೇವಿಗೆ, ಜರತ್ಕಾರು ದೇವಿಗೆ ತಾನು ಮೊದಲು ಪೂಜೆಯನ್ನು ಆರಂಭ ಮಾಡುತ್ತಾನೆ. ಆನಂತರ ಶಿವ, ಕಶ್ಯಪರು, ಹಾಗೆಯೇ ನಾಗದೇವತೆಗಳು, ಸರ್ಪದೇವತೆಗಳೆಲ್ಲ ಪೂಜೆಯನ್ನು ಮಾಡಿದರಂತೆ. ಸರ್ಪಕುಲಕ್ಕೆ ಅಧಿನಾಯಕಿಯಾಗಿ ಆ ಮಹಾತಾಯಿಯನ್ನ ಶಂಕರನು, ಶ್ರೀಕೃಷ್ಣ ಪರಮಾತ್ಮ ನೇಮಕ ಮಾಡುತ್ತಾರೆ. ಆ ದೇವಿಯನ್ನ ಈ ರೀತಿಯಾದ ದ್ವಾದಶ ನಾಮದಿಂದ ಸ್ತೋತ್ರವನ್ನು ಮಾಡುತ್ತಾರೆ. ಯಾರು ಈ ದ್ವಾದಶ ನಾಮವನ್ನು ಸ್ತೋತ್ರ ಮಾಡ್ತಾರೋ, ಪಠನೆಯನ್ನು ಮಾಡ್ತಾರೋ ಅವರಿಗೆ ಸಕಲ ವಿಧವಾದ ನಾಗ ಭಯ, ನಾಗ ದೋಷಗಳು ಎಲ್ಲ ನಿವಾರಣೆಯಾಗುತ್ತೆ ಅನ್ನತಕ್ಕಂಥದ್ದು ವ್ಯಾಸರ ಅಭಿಮತ. ಅವರು ಹೇಳ್ತಾರೆ, ಜರತ್ಕಾರು ಜಗದ್ಗೌರಿ ಮಾನಸ ಸಿದ್ಧಯೋಗಿನಿ ವೈಷ್ಣವಿ ನಾಗಭಗಿನಿ ಶೈವಿ ನಾಗೇಶ್ವರಿ ತಥಾ ಜರತ್ಕಾರು ಪ್ರಿಯ ಆಸ್ತಿಕಾ ಮಾತಾ ವಿಷಹರೇತಿ ಚ ಮಹಾಜ್ಞಾನಯುತಾ ಚೈವ ಸಾ ದೇವಿ ವಿಶ್ವಪೂಜಿತಾ. ದ್ವಾದಶೈತಾನಿ ನಾಮಾನಿ ಪೂಜಾಕಾಲೇ ತು ಯಃ ಪಠೇತ್ ತಸ್ಯ ನಾಗಭಯಂ ನಾಸ್ತಿ ತಸ್ಯ ವಂಶೋದ್ಭವಸ್ಯ ಚ. ಇದು ಮಹಾಮಂತ್ರವಾಗಿ ದೇವತೆಗಳು ಜಗತ್ತಿನ ಜನಗಳಿಗೆ ಸ್ತೋತ್ರ ಮಾಡಲು ಕೊಟ್ಟಿದ್ದಾರೆ. ಯಾರು ಹೀಗೆ ಸ್ತೋತ್ರ ಮಾಡುತ್ತಾರೋ ಅವರಿಗೆ ಈಗಾಗಲೇ ಹೇಳಿದಂತೆ ಯಾವ ವಿಧವಾದ ನಾಗ ಭಯಗಳಾಗಲಿ, ನಾಗ ದೋಷಗಳಾಗಲಿ ಇರದೆ ಸಂತಾನ ಅಭಿವೃದ್ಧಿಯಾಗುತ್ತೆ ಅನ್ನತಕ್ಕಂಥ ಒಂದು ಅನುಗ್ರಹ ಈ ಸ್ತೋತ್ರದಲ್ಲಿ ಇದೆ. ಸರಿ, ಈಕೆಯನ್ನ ವಾಸುಕಿಯ ಜೊತೆ ಯಾವುದೋ ಒಂದು ವಿಶೇಷವಾದ ಕಾರಣಕ್ಕಾಗಿ ಇನ್ನು ಮುಂದೆ ಈ ನಿನ್ನ ಹಿರಿಯ ಸಹೋದರಿಯನ್ನು ನೀನು ನೋಡ್ಕೋ, ಇವಳಿಗೆ ಹುಟ್ಟಬಹುದಾದಂತಹ ಮಗುವಿನಿಂದ ನಿಮ್ಮ ಇಡೀ ಸರ್ಪಜಾತಿಯೇ ಉದ್ಧಾರವಾಗಿ ಹೋಗುತ್ತೆ. ಮುಂದೆ ಜರತ್ಕಾರು ಎಂಬ ಮಹಾಮುನಿ ಈಕೆಯನ್ನು ಬರ್ತಾನೆ ನಿಮ್ಮ ಕಡೆಗೆ, ಆತನಿಗೆ ಈಕೆಯನ್ನು ಕೊಟ್ಟು ಲಗ್ನ ಮಾಡು ಅಂತ ಹೇಳಿ ಅಭಯವನ್ನು ಕೊಟ್ಟು ಅಂತರ್ಧಾನರಾದರು ಎಲ್ಲ ದೇವತೆಗಳು. ವಾಸುಕಿಯು ತನ್ನ ಸೋದರಿಯಾಗಿ ಕೊಟ್ಟಿರಬಹುದಾದಂಥ ದೇವಿ ಮಾನಸಳನ್ನ ಬಹಳ ಪ್ರೀತಿಯಿಂದ, ಶ್ರದ್ಧೆಯಿಂದ, ಗೌರವಪೂರ್ವಕವಾಗಿ ತಾನು ಒಂದು ಆಶ್ರಮ ಪಥವನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲಿ ಕಾಲವನ್ನು ಕಳೀತಾ ಇದ್ದಾನೆ. ಹೀಗೆ ಒಂದಷ್ಟು ಕಾಲ ಕಳೆಯುತ್ತಿರುವಾಗ ಯಯಾವರ ವಂಶಜನಾದಂಥ ಜರತ್ಕಾರು ಎಂಬ ಋಷಿ, ಮಹಾತಪಸ್ವಿ, ಮಹಾಮಹಾತಪಸ್ವಿ, ಆತ ಮಾರ್ಗದಲ್ಲಿ ಬರುತ್ತಿರುವಾಗ ಆರ್ತನಾದ ಒಂದು ಕೇಳಿಸಿತು. ಯಾರೋ ಕಷ್ಟದಲ್ಲಿದ್ದಾರಲ್ಲ ಅಂತ ಆ ಆರ್ತನಾದ ಬಂದ ಕಡೆ ಅರಸುತ್ತಾ ಬಂದು ನೋಡಿದರೆ ವೀರಸ್ತಂಭಣದಲ್ಲಿ ತಲೆಕೆಳಕಾಗಿ ನೇತಾಡುತ್ತಿರುವ ಕೆಲವರು ಮಹಾತ್ಮರನ್ನು ಕಂಡ ಜರತ್ಕಾರು. ಆ ಕೊಂಬೆ ಇಲಿಗಳು ಕಡೆದು ಇನ್ನೇನು ಮುರಿದು ಬೀಳುವ ಸಂದರ್ಭ, ಕೆಳಗೆ ಮಹಾಪ್ರಪಾತದಂತಹ ಹಳ್ಳ. ಇದನ್ನು ನೋಡಿದ ಜರತ್ಕಾರು, ಅಯ್ಯೋ ಪಾಪ, ಇನ್ನೇನು ಆ ಇಲಿಗಳು ಕಡೆದರೆ ಆ ಕೊಂಬೆ ಬಿತ್ತು ಅಂದರೆ ಇವರು ಹೊರಟೋಗ್ತಾರಲ್ಲ, ಮಹಾ ಅನಾಹುತವಾಗಿಬಿಡುತ್ತಲ್ಲ ಅಂತ ಹೇಳಿ, ಸ್ವಾಮಿ ಇದೇನು ನಿಮ್ಮ ಅವಸ್ಥೆ, ಯಾರು ನೀವು, ಮಹಾ ತಪಸ್ವಿಗಳಂತೆ ಕಾಣುತ್ತಿದ್ದರೂ ಸಹ ಹೀಗೆ ತಲೆಕೆಳಗಾಗಿ ಜೋಲಾಡುತ್ತಿದ್ದಿರಲ್ಲ, ಇದಕ್ಕೆ ಏನು ಕಾರಣ? ಇರಿ ಇರಿ, ನಾನು ನನ್ನ ತಪಶಕ್ತಿಯಿಂದ ನಿಮ್ಮನ್ನು ಈಗಲೇ ಈ ಕಷ್ಟದಿಂದ ಪಾರು ಮಾಡುತ್ತೇನೆ ಅಂತಂದ. ಆಗ ಮಹಾತ್ಮರು ಹೇಳಿದರು, ಅಯ್ಯ, ನಾವು ಪಿತೃಗಳು, ನಮ್ಮ ವಂಶಜನು ದೌರ್ಭಾಗ್ಯನೊಬ್ಬ ಮದುವೆ ಆಗದೆ ಅವನು ಮಕ್ಕಳನ್ನ ಪ್ರಸಾದ ಮಾಡದೆ ಪಿತೃಗಳಾದ ನಾವು ಯಾರೂ ತರಿಸುವಂತಿಲ್ಲ. ನಮಗೆ ಈ ದುರ್ಗತಿ ಬಂದು ಒದಗಿರುವುದಕ್ಕೆ ಅವನು ಮದುವೆ ಆಗದೇ ಇರತಕ್ಕಂಥದ್ದು, ಸತ್ಸಂತಾನವನ್ನು ಕೊಡದೇ ಇರತಕ್ಕಂಥದ್ದೇ ನಮಗೆ ಈ ದುರ್ಗತಿಗೆ ಕಾರಣವಾಗಿದೆ ಅಂತ ಅವರಂದರು. ಜರತ್ಕಾರು ಕೇಳಿದ, ಪಿತೃಗಳೇ, ಹಾಗಾದರೆ ಹೇಳಿ, ಯಾರು ಆತ? ನಾನೀಗಲೇ ಹೋಗಿ ಆತನನ್ನು ಒಪ್ಪಿಸ್ತೇನೆ ಎಂದರು. ಪಿತೃಗಳು ಹೇಳಿದರು, ಅಯ್ಯ, ಅವನು ಇನ್ಯಾರು ಅಲ್ಲ, ಯಯಾವರ ವಂಶಜನಾದಂತಹ ಜರತ್ಕಾರು ಅಂದರು. ಜರತ್ಕಾರು ಅಂತ ಹೇಳುತ್ತಿದ್ದ ಹಾಗೆ ಈ ಜರತ್ಕಾರು ಸ್ತಬ್ಧನಾಗಿ ನಿಂತ. ಕ್ಷಣಕಾಲ ಅವನಿಗೆ ಮಂಕು ಕವಿಯಿತು. ಆನಂತರ ತಾನು ಎಲ್ಲೋ ತಪ್ಪು ಮಾಡಿಬಿಟ್ನಲ್ಲ, ನನ್ನಿಂದಾಗಿ ಇವರಿಗೆ ಇಂತಹ ದುರ್ಗತಿ ಒದಗುತ್ತಲ್ಲ ಅಂತ ಹೇಳಿ ಅವರ ಮುಂದೆ ಕರಗಳನ್ನು ಜೋಡಿಸಿ, ಅಯ್ಯ ಪಿತೃದೇವತೆಗಳೇ, ಆ ಯಯಾವರ ವಂಶಜ ಜರತ್ಕಾರು ನಾನೇ.
ನನ್ನಿಂದಾಗಿ ನಿಮಗೆ ಈ ದುರ್ಗತಿ ಉಂಟಾಗಿದೆ ಅಂದರೆ ನನಗೆ ತುಂಬ ವ್ಯಥೆಯಾಗ್ತಾ ಇದೆ. ಆಯಿತು, ನಿಮಗಾಗಿ ನಿಮ್ಮ ತಾರಣೆಗಾಗಿ ನಾನು ಮದುವೆ ಆಗ್ತೇನೆ. ಆದರೆ ಒಂದು ನಿಯಮ, ಯಾವ ಕನ್ಯೆ ನನ್ನನ್ನು ಮದುವೆ ಆಗ್ತಾಳೋ ಅವಳು ನನ್ನ ಹೆಸರಿನವಳೇ ಆಗಿರಬೇಕು, ಆಗ ಮಾತ್ರ ನಾನು ಮದುವೆ ಆಗ್ತೇನೆ. ಅಯ್ಯ, ಖಂಡಿತ ಸಿಗ್ತಾಳೆ, ನೀವಿಬ್ಬರೂ ಮದುವೆ ಆಗ್ತೀರಿ, ನಿಮ್ಮ ಇಬ್ಬರಿಂದ ಒದಗಬಹುದಾದ ಸಂತಾನ ಬಹಳ ಶ್ರೇಷ್ಠವಾಗಿರುತ್ತಾನೆ, ಅವನಿಂದ ಲೋಕ ಕಲ್ಯಾಣವಾಗುತ್ತೆ, ಹೋಗು ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸಿದರು. ಹೀಗೆ ಸಂಚಾರ ಮಾಡುತ್ತಾ ಮಧ್ಯಾಹ್ನದ ಸಮಯ ಭಿಕ್ಷಾಟನೆಗೆ ಒಂದು ಆಶ್ರಮದ ಮುಂದೆ ನಿಂತ ಜರತ್ಕಾರು ಋಷಿ ಭಿಕ್ಷಾಂದೇಹಿ ಅಂದ. ಒಳಗೆ ಇದ್ದ ವಾಸುಕಿ ಗೃಹಸ್ಥನಂತೆ ಹೊರಗಡೆ ಬಂದು ಇವರ ತೇಜಸ್ಸನ್ನು ಕಂಡ. ಆತನಿಗನ್ನಿಸ್ತು, ಈತ ಬಹುಶಃ ಯಾರಿರಬಹುದು, ನಾನು ಯಾರಿಗಾಗಿ ಇಲ್ಲಿ ಆಶ್ರಮ ಕಟ್ಟಿಕೊಂಡು ಬಂದೇನೋ ಅವನಿರಬಹುದಾ ಅಂತ. ಸ್ವಾಮಿ, ತಮ್ಮ ನಾಮಧೇಯವೇನೋ ಅಂದ. ಬಂದ ಋಷಿ ಜರತ್ಕಾರು ಹೇಳಿದ, ಅಯ್ಯ ನಾನು ಜರತ್ಕಾರು ಅಂತ ಋಷಿ. ವಾಸುಕಿಗೆ ಮಹಾ ಸಂತೋಷವಾಯಿತು. ಕೂಡಲೇ ಒಳಗಡೆ ಧ್ಯಾನ ಮಾಡುತ್ತಾ ಕುಳಿತಿದ್ದ ಮಾನಸ ದೇವಿಯನ್ನ ಹೊರಗೆ ಕರತಂದು, ಸ್ವಾಮಿ ಇದೋ ನಿಮ್ಮ ಭಿಕ್ಷೆ ಅಂತ ಹೇಳಿ ಆ ಜರತ್ಕಾರುವನ್ನ ಈ ಜರತ್ಕಾರುವಿಗೆ ಒಪ್ಪಿಸಿದ. ಈಕೆಯನ್ನು ನೀವು ಮದುವೆಯಾಗಿ. ಇವನು ಹೇಳ್ದ, ಇದೇನಯ್ಯ ಭಿಕ್ಷೆ ಕೇಳಿದ್ರೆ ಹೆಣ್ಣನ್ನು ಕೊಟ್ಟು ಮದುವೆಯಾಗಿ ಅಂತ ಹೇಳ್ತಾ ಇದೀಯಾ? ಮದುವೆ ಆಗಬಹುದಾಗಿತ್ತು, ಆದರೆ ನನ್ನದೊಂದು ನಿಯಮ ಇದೆ, ನನ್ನ ಹೆಸರಿನವಳೇ ಆಗಬೇಕು. ಆ ನನ್ನ ಹೆಸರಿನವಳಾದವಳನ್ನು ಮಾತ್ರ ನಾನು ಮದುವೆ ಆಗ್ತೇನೆ ಅನ್ನತಕ್ಕಂಥದ್ದು ನನ್ನ ಪಂಥ. ಇದು ಖಂಡಿತ ಸ್ವಾಮಿ, ಇವಳಿಗೆ ಜರತ್ಕಾರು ಅನ್ನೋ ಹೆಸರೇ ಇರತಕ್ಕಂಥದ್ದು. ಸರಿ, ಹಾಗಾದರೆ ನಿನ್ನ ಸಹೋದರಿಯನ್ನು ನಾನು ಮದುವೆ ಆಗ್ತೇನೆ, ಆದರೆ ನನ್ನ ಇನ್ನೊಂದು ನಿಬಂಧನೆ ಇದೆ, ನೀನದನ್ನು ಕೇಳಬೇಕು. ಎಂದಾದರೊಂದು ದಿನ ವಿವಾಹದ ನಂತರ ಯಾವುದೇ ಸಂದರ್ಭದಲ್ಲಾಗಲಿ ನನ್ನನ್ನು ಅವಮಾನ ಮಾಡುವುದಾಗಲಿ ಅಪಮಾನಿಸುವುದಾಗಲಿ ಮಾಡಬಾರದು. ಒಂದು ವೇಳೆ ಹಾಗೇನಾದರೂ ಮಾಡಿದರೆ ನಾನು ಆ ಕ್ಷಣದಲ್ಲಿ ಬಿಟ್ಟು ಹೊರಟೋಗ್ತೇನೆ ಅಂದ. ಸರಿ, ಆತನ ನಿಬಂಧನೆಗಳಿಗೆ ಒಪ್ಪಿ ಕಶ್ಯಪಾದಿ ಋಷಿಗಳಿಗೆ ವಿಷಯವನ್ನು ತಿಳಿಸಿ ಎಲ್ಲ ದೇವಾನುದೇವತೆಗಳು, ಸರ್ಪಗಳು, ನಾಗಗಳು ಎಲ್ಲ ಸಮ್ಮುಖದಲ್ಲಿ ಜರತ್ಕಾರು ಋಷಿವಿಗೂ ಹಾಗೂ ಮಾನಸಾದೇವಿಯ ಹೆಸರಿನ ಜರತ್ಕಾರು ದೇವಿಗೆ ವಿವಾಹವನ್ನು ಮಾಡಿದ್ದಾರೆ. ವಿಜೃಂಭಣೆಯಿಂದ ವಿವಾಹ ನಡೆದಿದೆ. ಹೀಗೆ ಕೆಲಕಾಲ ಸಂಸಾರ ನಡೀತಾ ಇದೆ. ಆದರೆ ಜರತ್ಕಾರು ಋಷಿ ಆಕೆಯನ್ನು ಬಹಳವಾಗಿ ಪರೀಕ್ಷೆ ಮಾಡತೊಡಗ್ತಾನೆ. ಎಲ್ಲಾದರೂ ಈಕೆ ಏನಾದರೂ ನಾನು ಕೊಡಬಹುದಾದ ಪರೀಕ್ಷೆ ಸಹಿಸಲಾರದೆ ನನ್ನನ್ನು ಅವಮಾನ ಮಾಡ್ತಾಳೇನೋ, ಬೈತಾಳೇನೋ, ಸಿಟ್ಟು ಮಾಡಿಕೊಳ್ತಾಳೇನೋ ಅಂತ ನಾನಾ ಪರೀಕ್ಷೆಯನ್ನು ಒಡ್ಡುತ್ತಾನೆ ಋಷಿ. ಆದರೆ ಸಾಧ್ವಿ ಮಹಾಪತಿವ್ರತ ಶಿರೋಮಣಿಯಾದಂಥ ಮಾನಸಾದೇವಿ ಮಹಾತಿತೀಕ್ಷ ಸ್ವಭಾವದವಳು, ಎಲ್ಲವನ್ನ ತಾನು ಸಹಿಸಿಕೊಂಡು ಹೋಗುತ್ತಾ ಇದ್ಲು. ಒಮ್ಮೆ ಮಧ್ಯಾಹ್ನದ ಊಟವಾದ ನಂತರ ವಿರಾಮಕ್ಕಾಗಿ ಆಕೆಯ ತೊಡೆಯ ಮೇಲೆ ಮಲಗಿದ್ದಾನೆ ಋಷಿ. ಸಂಧ್ಯಾಕಾಲವಾಗ್ತಾ ಇದೆ, ಇನ್ನೇನು ಸೂರ್ಯ ಅಸ್ತಮಾನವಾಗುವ ಕಾಲ. ಯಜಮಾನರು ಎಚ್ಚರರಾಗದೇ ಇರುವುದನ್ನು ದೇವಿ ಮಾನಸ ಕಂಡು ಧರ್ಮ ಸಂಕಟಕ್ಕೆ ಒಳಗಾಗ್ತಾಳೆ. ಇದೇನಿದು, ಸಂಧ್ಯಾಕಾಲವಾಗ್ತಾ ಇದೆ, ಯಜಮಾನರು ಮಲಗಿಬಿಟ್ಟಿದ್ದಾರೆ. ಇವರು ಮಲಗಿರುವುದರಿಂದ ಎರಡು ದೋಷ. ಏನು ಅಂದರೆ, ಸಂಧ್ಯಾಕಾಲದಲ್ಲಿ ಮಲಗಬಾರದು, ಇದೊಂದು ದೋಷ. ಮತ್ತೆ ಸಂಧ್ಯೆಯನ್ನು ವಂದಿಸದೆ ಸೂರ್ಯನಿಗೆ ಅರ್ಘ್ಯವನ್ನು ಪ್ರದಾನ ಮಾಡದೇ ಇರತಕ್ಕಂಥದ್ದು ಇನ್ನೊಂದು ದೋಷ. ಈಗೇನು ಮಾಡಲಿ ನಾನು? ಇವರನ್ನು ಎಬ್ಬಿಸಲೋ, ಎದ್ದ ಮೇಲೆ ನನಗೆ ನೀನು ಅವಮಾನ ಮಾಡಿದೆ ಅಂತೇನಾದರೂ ನನ್ನನ್ನು ಸಿಟ್ಟು ಮಾಡಿ ಶಾಪ ಕೊಟ್ಟರೆ ಏನು ಮಾಡಲಿ? ಅಥವಾ ಎಬ್ಬಿಸದೇ ಹೋದರೆ ನೀನು ಎಬ್ಬಿಸಬೇಕಾಯಿತು, ನಿನ್ನ ಕರ್ತವ್ಯ ಅಲ್ಲವಾ ಅಂತ ಆಗ ಹೇಳಿದ್ರೆ ನಾನು ಏನು ಮಾಡಲಿ? ಏನಾದರೂ ಆಗಲಿ, ಇವರು ಎದ್ದ ಮೇಲೆ ನನ್ನನ್ನು ಶಪಿಸಿದರೂ ಚಿಂತೆ ಇಲ್ಲ, ನನ್ನನ್ನು ಏನಾದರೂ ಮಾಡಲಿ, ಇವರು ಧರ್ಮಲೋಪವಾಗಬಾರದು ಇವರಿಂದ ಅಂತ ಹೇಳಿ ತನ್ನ ಪತಿಯಿಂದ ಧರ್ಮಲೋಪವಾಗಬಾರದು ಅಂತ ಚಿಂತನೆ ಮಾಡಿದಂಥ ಆ ಸಿದ್ಧಯೋಗಿನಿ ಗಂಡನನ್ನ ಎಬ್ಬಿಸಿದಳಂತೆ. ಎದ್ದು ಸಿಟ್ಟಾದ ಜರತ್ಕಾರು ಈ ಸಮಯಕ್ಕಾಗಿಯೇ ಕಾಯ್ತಾ ಇದ್ರು ಅಂತ ಕಾಣುತ್ತೆ. ನೀನು ನನ್ನನ್ನು ಅವಮಾನಿಸಿದೆ, ಏನು ಸೂರ್ಯಾಸ್ತಮಾನವಾಗ್ತಾ ಇದೆ ಎದ್ದೇಳಿ ಅಂತ ಹೇಳ್ತಾ ಇದೆಯಲ್ಲ, ಏನು ಸೂರ್ಯ ನಾನು ಏಳದೇ ಇರುವಾಗ ಮುಳುಗಲಿಕ್ಕೆ ಸಾಧ್ಯವೇನೋ ಅಂತ ಒಂದು ಕಡೆ ಸೂರ್ಯನ ಕಡೆ ನೋಡಿದನಂತೆ. ಸೂರ್ಯ ತಾನು ಸೂರ್ಯಮಂಡಲವನ್ನು ಬಿಟ್ಟು ಓಡೋಡಿ ಬಂದ ಆ ಜರತ್ಕಾರು ಋಷಿವಿನ ಪಾದಕ್ಕೆ. ಸ್ವಾಮಿ, ಇದೇನಿದು, ನನ್ನ ಮೇಲೆ ಯಾಕೆ ಇಷ್ಟೊಂದು ಸಿಟ್ಟಾಗ್ತಾ ಇದ್ದೀರಿ? ನಾನು ನನ್ನ ಕರ್ತವ್ಯ ಏನಿದೆಯೋ ನಾನು ಅದನ್ನು ಮಾಡ್ತಾ ಇದ್ದೀನಿ, ನೀವು ನನ್ನ ಮೇಲೆ ಸಿಟ್ಟಾಗಬಾರದು, ನೀವು ಋಷಿಗಳು, ದಯಮಾಡಿ ಅಂತಹ ದೋಷವಿದ್ದರೆ ಕ್ಷಮಿಸಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾನೆ. ಸರಿ, ಜರತ್ಕಾರು ಋಷಿ ನೀನು ಹೋಗು ಅಂತ ಹೇಳಿ ಸೂರ್ಯನನ್ನು ಕಳಿಸ್ತಾನೆ. ಈ ಕಡೆ ತಿರುಗಿ ಆ ಮಾನಸಾದೇವಿ ಜರತ್ಕಾರು ದೇವಿಯನ್ನು ಕುರಿತು ಹೇಳ್ತಾ ಇದ್ದಾನೆ ಋಷಿ, ದೇವಿ ನೀನು ನನ್ನನ್ನು ಅವಮಾನಿಸಿದೆ, ಇನ್ನು ನಾನು ನಿನ್ನ ಸಂಗಡ ಇರುವುದಿಲ್ಲ, ಇದೋ ನಾನು ಹೊರಟೆ ಅಂತ ಹೊರಟಾಗ ಪಾಪ ಮಾನಸಾದೇವಿ ಬಹಳ ವಿಧವಾಗಿ ನೊಂದುಕೊಳ್ಳುತ್ತಾಳೆ. ಕಾಲನ್ನು ಹಿಡಿದು ತಪ್ಪಾಯಿತು ಅಂತ ಹೇಳಿ ಕ್ಷಮಾಪಣೆಯನ್ನು ಕೇಳುತ್ತಾಳೆ. ಏನೇ ಮಾಡಿದರೂ ಹೊರಗಡೆ ಹೊರಟು ನಿಂತಹ ಜರತ್ಕಾರು ಋಷಿವಿಗೆ ಬ್ರಹ್ಮದೇವಾದಿಗಳು ಬಂದು ಹೇಳ್ತಾರೆ, ಅಯ್ಯ ಜರತ್ಕಾರು, ನಿನ್ನ ಪೂರ್ವಜರ ಸ್ಥಿತಿ ಏನು ಅನ್ನುವುದು ನಿನಗೆ ಗೊತ್ತಿದೆ ಅಂತ ಕಾಣುತ್ತೆ. ಅವರನ್ನು ನೀನು ಉದ್ಧರಿಸುತ್ತೇನೆ ಅಂತ ಹೇಳಿ ಬಂದವನು ಸತ್ಸಂತಾನವನ್ನು ಪ್ರದಾನ ಮಾಡದೆ ಪಾಪ ಈಕೆಯನ್ನು ಹೀಗೆ ಬಿಟ್ಟು ಹೋಗುವುದು ಅವರಿಗೇ ಸದ್ಗತಿ ಇಲ್ಲ, ಈಕೆಯನ್ನು ಬಿಟ್ಟು ಹೋಗುವುದು ಸರಿಯಲ್ಲ ಮಕ್ಕಳಿಲ್ಲದ ಸ್ಥಿತಿಯಲ್ಲಿ ಅಂದಾಗ ಆ ಮಹಾತಪಸ್ವಿಯಾದ ಜರತ್ಕಾರು ದೈನ್ಯಳಾಗಿ ಬೇಡುತ್ತ ಕುಳಿತಿರಬಹುದಾದ ಮಾನಸಾದೇವಿಯನ್ನು ಎಬ್ಬಿಸಿ ತನ್ನ ಹಸ್ತದಿಂದ ಆಕೆಯ ನಾಭಿ ಪ್ರದೇಶವನ್ನು ಸ್ಪರ್ಶ ಮಾಡಿ ಅಸ್ತಿ ಅಂದ. ಚಕ್ರೇ ತನ್ನಾಭಿ ಸಂಸ್ಪರ್ಶ ಯೋಗಾದೈ ಮಂತ್ರಪೂರ್ವಕಂ ಮುನೇಃ ಕರಸ್ಪರ್ಶ ಮಾತ್ರ ತತ್ಸದ್ಯೋ ಗರ್ಭೋ ಬಭೂವಃ. ಸದ್ಯೋಜ್ಜಾತ ಗರ್ಭ ಆಕೆಗೆ ಅಂಕುರಿಸಿದಂತೆ ಮಹಾನುಭಾವನಾದ ಜರತ್ಕಾರುವಿನ ತಪಶ್ಶಕ್ತಿಯಿಂದ ತಪಸ್ಪೂರ್ವಕವಾಗಿ ತನ್ನ ಯೋಗಶಕ್ತಿಯನ್ನು ಪ್ರದಾನ ಮಾಡಿದನಂತೆ. ಆಗ ಹೇಳ್ತಾ ಇದ್ದಾನೆ, ದೇವಿ, ನಿನ್ನಲ್ಲಿ ಮಹಾಯೋಗಿಯು ಮಹಾ ತಪಸ್ವಿಯು ಅವತರಿಸಲಿದ್ದಾನೆ. ನಾರಾಯಣಾಂಶಂ ಪುತ್ರಂಚ ಜ್ಞಾನಿನಾಂ ಯೋಗಿನಾಂ ಗುರು. ನಿನ್ನ ಆ ಸರ್ಪಕುಲಕ್ಕೆ, ನಾಗಕುಲಕ್ಕೆಲ್ಲ ಅಧಿದೇವತೆ ಎನಿಸ್ಕೊಳ್ತಾನೆ, ನಾಗದೇವತೆಗಳಿಂದೆಲ್ಲ ಪೂಜೆಗೊಳಗಾಗ್ತಾನೆ, ಲೋಕದಲ್ಲಿ ಮಹಾಪ್ರಸಿದ್ಧಿಯಾಗ್ತಾನೆ. ಹೇ ಪರಶಿವನ ಮಾನಸ ಪುತ್ರಿಯೇ, ನೀನೂ ಸಹ ನಾಗಜಾತಿಗಳಿಗೆಲ್ಲ ಅಧಿದೇವತೆ ಎನಿಸಿಕೊಳ್ಳುವೆ. ವಿಷಹರಣ ಶಕ್ತಿ ದೇವತೆ ನೀನು. ನೀನು ಅನುಗ್ರಹಿಸಿದರೆ ಎಂತಹ ವಿಧವಾದ ನಾಗದೋಷಗಳು ನಿವಾರಣೆಯಾಗುವುದಲ್ಲದೆ ಸತ್ಸಂತಾನ ಸೌಭಾಗ್ಯವು ಅವರ ಪಾಲಾಗುತ್ತದೆ. ಮಾತ್ರವಲ್ಲ, ಸುಖ ಸೌಭಾಗ್ಯ ಕೌಟುಂಬಿಕ ಜೀವನ. ನಮ್ಮಿಬ್ಬರನ್ನ ಯಾರು ಜಂಟಿ ರೂಪದ ನಾಗಗಳಾಗಿ ಆರಾಧನೆ ಮಾಡ್ತಾರೋ ಆ ಕುಟುಂಬದವರಿಗೆಲ್ಲರಿಗೂ ಸಹ ಗಂಡ ಹೆಂಡತಿಯ ನಡುವೆ ಎಂತಹ ಕಲಹಗಳಿದ್ದರೂ ಸಹ ಆ ಕಲಹಗಳು ಯಾವುದೂ ಇಲ್ಲದೆ ಆನಂದಕರವಾದ ಜೀವನ ನಡೆಸುವಂಥದ್ದಾಗತ್ತೆ ಅಂತ ಹೇಳಿ ಆ ಮಹರ್ಷಿ ಅನುಗ್ರಹವನ್ನು ಮಾಡಿ ತಾನು ಅಲ್ಲಿಂದ ಹೊರಟನಂತೆ. ಹೀಗೆ ಮಾನಸ ಜರತ್ಕಾರು ಅವರ ತಪಶ್ಶಕ್ತಿಯಿಂದ ಅವತರಿಸಿದನಂತೆ ಒಬ್ಬ ಮಹಾ ತಪಸ್ವಿ. ಆ ಮಹಾನುಭಾವನಿಗೆ ಅವತರಿಸಿದ ಮಗುವಿಗೆ ಶಿವನೇ ಜಾತಕರ್ಮಾದಿಗಳನ್ನು ಮಾಡಿ ಆಸ್ತೀಕ ಎಂಬತಕ್ಕಂಥ ನಾಮಕರಣವನ್ನು ಮಾಡಿ ಸಕಲ ವಿದ್ಯೆಯನ್ನು ಪ್ರದಾನ ಮಾಡ್ತಾ ಇದ್ದಾನೆ ಪರಮೇಶ್ವರ. ಹೀಗೆ ಅವನು ತಪಸ್ಸನ್ನು ಮಾಡುತ್ತಾ ಕಾಲವನ್ನು ಕಳೀತಾ ಇದ್ದಾನೆ ಆಸ್ತೀಕ ಮಹಾಮುನಿ. ನಮಗೆ ಜನಮೇಜಯ ಮಾಡುತ್ತಿದ್ದಂಥ ಸರ್ಪಯಾಗ ಗೊತ್ತು. ತಂದೆಯನ್ನು ಕೊಂದಂತಹ ತಕ್ಷಕ ಆ ಇಡೀ ಸರ್ಪನಾಗ ಜಾತಿಗಳೆಲ್ಲ ಅಗ್ನಿಗಾಹುತಿಯಾಗಲಿ ಅಂತ ಆರಂಭ ಮಾಡಿದ. ಸೃಷ್ಟಿಯ ಎಲ್ಲ ದುಷ್ಟ ಜಾತಿಯ ಸರ್ಪಗಳು ದಗ್ಧವಾಗಿ ಹೋಯಿತು, ಆಹುತಿಯಾಯಿತು. ತಕ್ಷಕನನ್ನು ಕರೆಯಿರಿ ಅಂತ ಹೇಳಿದ ರಾಜ. ಋತ್ವಿಕರು ತಕ್ಷಕನನ್ನು ಕರೆದರು. ತಕ್ಷಕಾಯ ಸ್ವಾಹ. ಬರಲಿಲ್ಲ. ಮತ್ತೊಂದು ಸಲ ಕರೆದರೂ ಬರಲಿಲ್ಲ.
ಅರೆ, ಯಾಕೆ ಬರಲಿಲ್ಲ ಅಂತ ಹೇಳಿ ಮಂತ್ರ ಜಲವನ್ನು ಬಂಡೆಯ ಮೇಲೆ ಪ್ರೋಕ್ಷಣೆ ಮಾಡಿ ನೋಡ್ತಾರೆ. ಎಲ್ಲಿದ್ದಾನೆ ತಕ್ಷಕ ಅಂದರೆ ಇಂದ್ರನ ಸಿಂಹಾಸನಕ್ಕೆ ಸುತ್ತ ಹಾಕೊಂಡ್ಬಿಟ್ಟಿದ್ದಾನೆ, ಇಂದ್ರನ ರಕ್ಷಣೆಯಲ್ಲಿದ್ದಾನೆ. ಕೊನೆಗೆ ಋತ್ವಿಕರು ಸ ಇಂದ್ರಾಯ ತಕ್ಷಕಾಯ ಸ್ವಾಹ ಅಂದರು. ಇಂದ್ರ ಸಹಿತನಾದ ತಕ್ಷಕ ಬಂದು ಬೀಳಲಿ ಅಂತ. ಇಂದ್ರ ಸಹಿತನಾಗಿ ತಕ್ಷಕ ಸಿಂಹಾಸನ ಸಹಿತ ಬೀಳಕ್ ಶುರುವಾಯಿತು. ಇಂದ್ರನಿಗೆ ಭಯವಾಯ್ತಂತೆ, ಇದೇನಯ್ಯ ಗ್ರಹಚಾರ, ಇವನು ಕಾಪಾಡೋಣ ಅಂದರೆ ನನ್ನನ್ನೂ ಸಹ ಆಹುತಿ ಕೊಡುವಂತೆ ಕಾಣ್ತಾ ಇದ್ದಾರಲ್ಲ ಅಂತ ಹೇಳಿ ತಾನು ಆ ತಕ್ಷಕನನ್ನ ಕೊಡವಿ ತಾನು ಮಾಯವಾದ. ಇನ್ನೇನು ಬೀಳ್ತಾ ಇದ್ದಾನೇನೋ, ಬಿದ್ದು ಹೋಗ್ತಾನೇನೋ ಅನ್ನುವ ಹಂತದಲ್ಲಿ ಅಷ್ಟು ಹೊತ್ತಿಗಾಗಿ ವಾಸುಕಿ ನಾಗದೇವತೆಗಳು ಮಾನಸಾದೇವಿಯನ್ನು ಪ್ರಾರ್ಥನೆ ಮಾಡಿದ್ದರು. ತಾಯಿ ಆಸ್ತೀಕನನ್ನು ಕರೆದು ಹೇಳ್ತಾ ಇದ್ದಾಳೆ, ಮಾನಸಾದೇವಿ, ಈ ಕ್ಷಣದಲ್ಲಿ ನೀನು ಜನಮೇಜಯ ರಾಜನ ಯಾಗಕ್ಕೆ ಹೋಗಿ ಈ ಸರ್ಪಯಾಗವನ್ನ ತಕ್ಷಣದಲ್ಲಿ ನಿಲ್ಲಿಸುವಂತೆ ಆದೇಶವನ್ನು ಮಾಡ್ತಾಳೆ. ತಾಯಿಯ ಆದೇಶವನ್ನು ಹೊತ್ತಂತಹ ಮಹಾತಪಸ್ವಿ ಆಸ್ತೀಕ ಮಹಾಮುನಿ ಯಾಗಭೂಮಿಗೆ ಬರ್ತಾನೆ. ಬರುವಾಗಲೇ ಆ ಯಾಗವನ್ನ, ಋತ್ವಿಕರನ್ನ ಮತ್ತೆ ಮಾಡುತ್ತಿರುವಂತಹ ಜನಮೇಜಯನ ಒಂದು ಶ್ರೇಷ್ಠತೆಯನ್ನು ಹೊಗಳುತ್ತಾ ಬರ್ತಾನೆ. ಯಾರಿಗೂ ಸರಿ ಹೊಗಳುತ್ತಾ ಇದ್ರೆ ಎಂಥವ್ರಿಗೂ ಹೌದು ಹೌದು ಅನ್ನಿಸ್ತಾ ಇರುತ್ತೆ. ಇದೊಂದು ತಂತ್ರ, ಯಾರನ್ನಾದರೂ ನಮ್ಮವರನ್ನಾಗಿ ಮಾಡಿಕೊಳ್ಳಬೇಕು ಅಂದರೆ ಹೊಗಳಬೇಕು ಅಂತ. ಜನಮೇಜಯ ಮಹಾರಾಜ ಹೊಗಳುತ್ತಾ ಬರುತ್ತಿರಬಹುದಾದಂಥ ಈ ಮಹಾ ತೇಜೋವಂತನು ತಪಸ್ವಿಯು ಸಾಕ್ಷಾತ್ ವಾಮನನಂತೆ ಬರಬಹುದಾದ ಆಸ್ತೀಕನನ್ನು ಕಂಡ. ಮಹಾ ಸಂತೋಷವಾಯಿತು. ಅವನ ತೇಜಸ್ಸನ್ನು ನೋಡಿ ಎದ್ದು ನಮಸ್ಕರಿಸಿದ, ಸ್ವಾಗತವನ್ನು ಕೊಟ್ಟ, ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟ. ಸ್ವಾಮಿ, ನಿಮ್ಮಂತಹ ಮಹಾ ತಪಸ್ವಿಗಳು ನಮ್ಮಂತಹವರು ಮಾಡುತ್ತಿರುವ ಈ ಯಾಗಕ್ಕೆ ಬಂದಿದ್ದೀರಲ್ಲ, ಇದಕ್ಕೆ ದೈವಾನುಗ್ರಹ ನಮಗಿದೆ ಅನ್ನುವುದೇ ಕಾರಣ. ಹೇಳಿ, ನಿಮ್ಮ ಯಾವ ಸೇವೆಯನ್ನು ಮಾಡಲಿ, ನಿಮಗೇನು ಬೇಕು ಕೇಳಿ, ನಾನದನ್ನು ಕೊಡ್ತೇನೆ ಎಂದ. ಆಗ ಆಸ್ತಿಕ ಹೇಳ್ದ, ಸುಮ್ ಸುಮ್ಮನೆ ನಾನು ಕೇಳೋದಿಲ್ಲ, ನೀನು ಪ್ರಮಾಣ ಮಾಡಿದರೆ ನಾನು ಕೇಳ್ತೀನಪ್ಪ ಅಂದ. ಸ್ವಾಮಿ, ಅಗತ್ಯವಾಗಿ ಇದೋ ಪ್ರಮಾಣ ಮಾಡುತ್ತಿದ್ದೇನೆ, ನೀವು ಏನೇ ಹೇಳಿದರೂ ನಾನು ಮಾಡುತ್ತೇನೆ. ಕೂಡಲೇ ಆಸ್ತಿಕ ಹೇಳಿದ, ನಿನ್ನ ಯಾಗ ನಿಲ್ಲಲಿ, ನೀನು ಪ್ರಮಾಣ ಮಾಡಿದ್ದೀಯ, ನೆನಪಿರಬೇಕು ನಿನಗೆ ಅಂತ ಹೇಳಿ ಇನ್ನೇನು ಯಜ್ಞಕುಂಡದಲ್ಲಿ ಬೀಳುತ್ತಿದ್ದ ಆ ತಕ್ಷಕ ಇತ್ಯಾದಿ ಸರ್ಪ ನಾಗಗಳಿಗೆ ತಿಷ್ಠ ಅಂತ ಹೇಳಿ ಕೈಯನ್ನು ತೋರುತ್ತಾರೆ ಆಸ್ತಿಕ ಮಹಾಮುನಿ.
ಮಾತು ಕೊಟ್ಟಂತೆ ಯಾಗವನ್ನು ಮಧ್ಯದಲ್ಲೇ ನಿಲ್ಲಿಸಬೇಕಾಯಿತು, ಏಕೆಂದರೆ ಪ್ರಮಾಣ ಮಾಡಿಬಿಟ್ಟಿದ್ದಾನಾದ್ದರಿಂದ ಅಲ್ಲಿಗೆ ಆ ಯಜ್ಞವನ್ನು ಮೊಟಕುಗೊಳಿಸ್ತಾನೆ. ಆ ತಕ್ಷಕಾದಿಗಳ ಪ್ರಾಣ ಆಸ್ತೀಕ ಮಹಾಮುನಿಯಿಂದ ಉಳಿಯುವಂತಾಯಿತು. ಆಸ್ತಿಕ ಹೇಳಿದ, ಮಹಾರಾಜ, ಯಾರೋ ಒಬ್ಬರು ಮಾಡಿದ ತಪ್ಪಿಗೆ ಇಡೀ ಆ ವಂಶವನ್ನೇ, ಆ ಸರ್ಪ ಜಾತಿಯನ್ನೇ, ನಾಗ ಜಾತಿಯನ್ನೇ ಸರ್ವನಾಶ ಮಾಡಬೇಕು ಅನ್ನತಕ್ಕಂಥದ್ದು ನಿನ್ನ ಯೋಚನೆ ಸರ್ವಥಾ ಯೋಗ್ಯವಲ್ಲ ಇತ್ಯಾದಿ ಮಾತುಗಳನ್ನಾಡುವಾಗ ಕೊನೆಗೆ ಜನಮೇಜಯ ಕ್ಷಮೆಯನ್ನು ಯಾಚಿಸ್ತಾನೆ. ಆ ಸ್ಥಳಕ್ಕೆ ಎಲ್ಲ ನಾಗದೇವತೆಗಳು, ಸರ್ಪದೇವತೆಗಳು, ಕಶ್ಯಪ ದೇವಾನುದೇವತೆಗಳೆಲ್ಲ ಬರ್ತಾರೆ. ಬಂದ ದೇವತೆಗಳು ಆಸ್ತೀಕನನ್ನ ಪ್ರಾರ್ಥನೆ ಮಾಡಿದರಂತೆ, ಅಯ್ಯ, ನಿನ್ನಿಂದಾಗಿ ಇಂದು ಸರ್ಪಜಾತಿ ನಾಗಜಾತಿ ಉಳಿಯುವಂತಾಯಿತು. ಇದೋ ತುಷ್ಟರಾಗಿ ನಿಮ್ಮನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಏನನ್ನ ಮಾಡಿದರೆ ನೀನು ಸಂತೋಷವನ್ನು ಹೊಂದುವೆ ಹೇಳು, ಯಾವ ವರವನ್ನು ಕೊಡಬೇಕು ನಿನಗೆ ಅಂದಾಗ ಆಸ್ತೀಕ ಹೇಳ್ತಾನೆ, ನನಗೆ ಯಾವ ವರವೂ ಬೇಕಾಗಿಲ್ಲ, ಆದರೆ ನಾನು ನಿಮಗೆ ಕೇಳುವುದಿಷ್ಟೇ, ನಿಮ್ಮಿಂದಾಗಿ ಯಾವ ಸಾತ್ವಿಕರಿಗಾಗಲಿ ಸತ್ಪುರುಷರಿಗಾಗಲಿ ಸದಾಚಾರಿಗಳಿಗಾಗಲಿ ತೊಂದರೆಯಾಗಬಾರದು. ಆಗ ವಾಸುಕಿ ಹೇಳ್ತಾನೆ, ಸ್ವಾಮಿ, ಈ ಶ್ಲೋಕವನ್ನು ಹೇಳಿದರೆ ಯಾವ ನಾಗಭಯವೂ ಇರುವುದಿಲ್ಲ. ಸರ್ಪ ಸರ್ಪ ಭದ್ರಂತೆ ಗಚ್ಚ ಸರ್ಪ ಮಹಾವಿಷ ಜನಮೇಜಯ ಯಜ್ಞಾಂತೆ ಆಸ್ತೀಕ ವಚನಂ ಸ್ಮರ. ಮಹಾವಿಷವುಳ್ಳ ಸರ್ಪವೇ ಅತ್ತ ಸರಿ, ನಿನಗೆ ಮಂಗಳವಾಗಲಿ. ಜನಮೇಜಯ ಮಾಡಿದ ಸರ್ಪಯಾಗದ ಅಂತ್ಯದಲ್ಲಿ ಆಸ್ತೀಕ ಮಹಾಮುನಿ ನಿನ್ನ ಪೂರ್ವಜರಿಗೆ ಹೇಳಿದ್ದನ್ನು ನೀನು ಸ್ಮರಣೆ ಮಾಡು ಅಂತಂದರೆ ಅಲ್ಲಿಗೆ ಯಾವ ಭಯವೂ ಇರುವುದಿಲ್ಲ ಅಂತ ಹೇಳಿ ಮಾನಸಾದೇವಿಯನ್ನ, ಜರತ್ಕಾರುವನ್ನ, ಆಸ್ತೀಕ ಮಹಾಮುನಿಯನ್ನ ಒಂದು ವಿಶೇಷವಾದ ಪೀಠದಲ್ಲಿ ಕೂರಿಸಿ ಅವರಿಗೆ ಕಾಮಧೇನುವಿನ ಹಾಲಿನಿಂದ ಅಭಿಷೇಕವನ್ನು ಮಾಡಿ, ಕಲ್ಪವೃಕ್ಷದ ಹೂಗಳಿಂದ ಅರ್ಚನೆಯನ್ನು ಮಾಡಿ, ಆ ದೇವತೆಗಳೆಲ್ಲ ಆ ಮೂರು ದೇವತೆಗಳನ್ನು ಪ್ರಾರ್ಥನೆ ಮಾಡಿದರಂತೆ. ಆ ದಿನವೇ ನಾಗಪಂಚಮಿಯ ದಿನ ಅಂತ. ಯಾರು ಈ ನಾಗಪಂಚಮಿಯ ದಿನದಂದು ಸೂರ್ಯೋದಯಕ್ಕೆ ಮುನ್ನ ಎದ್ದು ನದಿ ಸ್ನಾನವನ್ನು ಮಾಡಿ ಹುತ್ತಕ್ಕಾಗಲಿ ಅಶ್ವತ್ಥಕಟ್ಟೆಯ ಈ ಮೂರು ದೇವತೆಗಳಿಗಾಗಲಿ, ಅಲ್ಲಿಗೆ ಅಶ್ವತ್ಥಕಟ್ಟೆಯಲ್ಲಿ ಸ್ಥಾಪನೆಯಾದ ಮೂರು ದೇವತೆಗಳು ಯಾರಯ್ಯ ಅಂದರೆ ಮಧ್ಯದಲ್ಲಿ ಮಾನಸಾದೇವಿ, ಜಂಟಿಯಾದ ಹಾವುಗಳು ಎಂದರೆ ಜರತ್ಕಾರು ಋಷಿ ಮಾನಸಾದೇವಿ, ಒಂಟಿಯಾಗಿ ನಿಂತಿರಬಹುದಾದ ಸರ್ಪದೇವತೆ ಯಾರಯ್ಯ ಅಂದರೆ ಆಸ್ತೀಕ ಮಹಾಮುನಿ. ಇವರನ್ನ ಯಾರು ಹಾಲನ್ನೆರೆದು ಷೋಡಶೋಪಚಾರಗಳಿಂದ ಪೂಜೆಯನ್ನು ಮಾಡಿ ಸಿಹಿ ಭಕ್ಷ್ಯಗಳನ್ನು ನೈವೇದ್ಯ ಮಾಡಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ. ಅವರಿಗೆ ಎಂತಹ ನಾಗದೋಷಗಳಿರಲಿ, ಕಾಲ ಸರ್ಪ ದೋಷಗಳಿರಲಿ, ಅದರಿಂದ ಮುಕ್ತರಾಗ್ತಾರೆ. ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತೆ. ಗಂಡ ಹೆಂಡತಿಯರ ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಮಾತ್ರವಲ್ಲ, ಸಕಲ ವಿಧವಾದ ಸೌಭಾಗ್ಯವನ್ನ ಅವರು ಹೊಂದುವುದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ವಾಸುಕಿ ಇತ್ಯಾದಿ ನಾಗದೇವತೆಗಳು ಅಭಯವನ್ನು ಕೊಡ್ತಾರೆ. ಮಾನಸಾದೇವಿ, ಜರತ್ಕಾರು ಹಾಗೆ ಆಸ್ತೀಕರನ್ನು ಪೂಜೆ ಮಾಡಿ ಆ ಕೊನೆಯಲ್ಲಿ ಪ್ರಾರ್ಥನೆ ಮಾಡ್ತಾ ಹೇಳ್ತಾರೆ, ನಮಃ ಸಿದ್ಧಿ ಸ್ವರೂಪಾಯೈ ಸಿದ್ಧಿದಾಯೈ ನಮೋ ನಮಃ, ನಮಃ ಕಶ್ಯಪ ಕನ್ಯಕಾಯೈ ವರದಾಯೈ ನಮೋ ನಮಃ, ನಮೋ ಶಂಕರ ಕನ್ಯಕಾಯೈ ಶಂಕರಾಯೈ ನಮೋ ನಮಃ, ನಮಸ್ತೆ ನಾಗವಾಹಿನ್ಯೈ ನಾಗೇಶ್ವರ್ಯೈ ನಮೋ ನಮಃ, ನಮ ಆಸ್ತಿಕ ಜನನ್ಯೈ ಜನನ್ಯೈ ಜಗತಾಂ ಮಮ, ನಮೋ ಜರತ್ಕಾರಣ್ಯಾಯೈ ಜರತ್ಕಾರು ಸ್ತ್ರೀಯೈ ನಮಃ, ನಮೋ ನಾಗಭಗಿನ್ಯೈ ಚ ಯೋಗಿನ್ಯೈ ಚ ನಮೋ ನಮಃ. ಹೀಗೆ ಮಾನಸಾದೇವಿಯನ್ನ, ಜರತ್ಕಾರುವನ್ನ, ಆಸ್ತಿಕ ಮಹಾಮುನಿಯನ್ನ ಪ್ರಾರ್ಥನೆ ಮಾಡಿದ ದಿನವೇ ನಾಗಪಂಚಮಿಯ ದಿನ. ಆದ್ದರಿಂದ ಈ ದಿನದಂದು ಎಲ್ಲರೂ ನಾಗಾರಾಧನೆಯನ್ನು ಮಾಡಿ ನಾಗದೇವತೆಗಳ ಕೃಪೆಗೆ ಪಾತ್ರರಾಗಲಿ. ಮಾನಸಾದೇವಿಯ ಒಂದು ಅನುಗ್ರಹದಿಂದ ಎಲ್ಲರ ಕೌಟುಂಬಿಕ ಜೀವನ ಸುಖಮಯವಾಗಲಿ, ಸೌಭಾಗ್ಯಪ್ರದವಾಗಲಿ ಅಂತ ಹೇಳಿ ನಾವು ಸಹ ಆ ಮಾನಸಾದೇವಿಯನ್ನ, ಜರತ್ಕಾರು ಋಷಿಯನ್ನ, ಆಸ್ತೀಕ ಮಹಾಮುನಿಯನ್ನ ಪ್ರಾರ್ಥನೆಯನ್ನು ಮಾಡುತ್ತಾ ಈ ಸ್ತೋತ್ರದೊಂದಿಗೆ ನಾವು ಈ ಉಪನ್ಯಾಸಕ್ಕೆ ಮಂಗಳವನ್ನು ಹೇಳೋಣ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲೀಯಂ ತಥಾ. ಎಲ್ಲರಿಗೂ ನಮಸ್ಕಾರಗಳು.